ಮೊದಲು Spandana ಅವರಿದ್ದಂತ ಟೈಮ್ ನಲ್ಲಿ ಕಂಪ್ಲೀಟ್ Shourya ನ ಜವಾಬ್ದಾರಿ ಅವರದ್ದೇ ಆಗಿತ್ತು. ಕಂಪ್ಲೀಟ್ ರೆಡಿ ಮಾಡುವುದು, ಶಾಲೆ ವಿಚಾರ ಆಗಿರ್ಬೋದು, ಸ್ಕೂಲ್ ವಿಚಾರ ಎಲ್ಲವೂ ಕೂಡ Spandana ಅವರೇ ನೋಡ್ಕೋತಾ ಇದ್ರು. ಆದ್ರೆ Spandana ಅವರು ಇಲ್ಲವಾಗಿ ಈಗ ಒಂದು ವರ್ಷಗಳು ಕಳೆದಿದೆ. Spandana ಅವರು ಇಲ್ಲವಾದ ಬಳಿಕ ಕಂಪ್ಲೀಟ್ ಜವಾಬ್ದಾರಿ ಎಲ್ಲವನ್ನೂ ಕೂಡ Shourya ನ ಸ್ವತಃ ಎಲ್ಲವನ್ನೂ ಕೂಡ ನೋಡ್ಕೋತಾ ಇದ್ದಾರೆ. ಯಾರ ಮೇಲೂ ಕೂಡ ಡಿಪೆಂಡ್ ಆಗಕ್ಕೆ ಇಷ್ಟಪಡೋದಿಲ್ಲ. ಜೊತೆಗೆ Vijay Raaghu ಅವರು ಕೂಡ ನೋಡ್ಕೋತಾರೆ. ಅಂದ್ರೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಆಗಿರ್ಬೋದು, ಸೊ ಈ ರೀತಿ ಅಟೆಂಡ್ ಮಾಡುವುದು ಎಲ್ಲವನ್ನೂ ಕೂಡ ನೋಡ್ಕೋತಾ ಇದ್ದಾರೆ Vijay Raaghu ಅವರು. ಮಗ ಕೂಡ ತುಂಬಾ ಚೆನ್ನಾಗಿ ವ್ಯಾಸಂಗ ಎಲ್ಲವನ್ನೂ ಕೂಡ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಉತ್ತಮವಾದಂತ ಶಿಕ್ಷಣಾಭ್ಯಾಸ ಕೂಡ ಸಿಗುತ್ತಿದೆ Shourya ರಿಗೆ. ಬಹಳಷ್ಟು ಎಲ್ರಿಗೂ ಕೂಡ ಇಷ್ಟ Shourya ಅಂದ್ರೆ, ಒಂದು ಕಂಪ್ಲೀಟ್ ಕುಟುಂಬ ಅಂದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಅದೇ ರೀತಿ ಅಭಿಮಾನಿಗಳ ಬಳಗವೂ ಕೂಡ ಇದೆ Vijay Raaghu ಅವರಿಗೆ. ಅವರ ಒಂದು ಸಿನಿಮಾಗಳಾಗಿರ್ಬೋದು, ಒಳ್ಳೊಳ್ಳೆ ಸಿನಿಮಾಗಳು, ಡಿಫ್ರೆಂಟ್ ಆಗಿರುವಂತಹ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೋತಾರೆ. ತಕ್ಕ ಮಟ್ಟಿಗೆ ಸಿನಿಮಾಗಳು ಕೂಡ ಓಡುತ್ತೆ, ಸಕ್ಸಸ್ ಆಗುತ್ತೆ. ಯಾಕೆಂದ್ರೆ ಅವರು ಆಯ್ಕೆ ಮಾಡ್ಕೊಳ್ಳುವಂತಹ ಸಿನಿಮಾ ಪೊಲೀಸ್ ಸ್ಟೋರಿ ಆಗಿರ್ಬೋದು, ಸಸ್ಪೆನ್ಸ್ ಆತರ ಒಂದು ಥ್ರಿಲ್ಲರ್ ಸಿನಿಮಾ ಅದೇ ರೀತಿ ಇರುತ್ತೆ. ನೋಡಿರ್ಬೋದು, ತುಂಬಾ ಒಂದು ಸಿನಿಮಾಗಳು ಕೂಡ ಬರ್ತಾ ಇರುತ್ತೆ, ಮುಂದೆನೂ ಕೂಡ ರಿಲೀಸ್ ಆಗ್ತವೆ. ಇತ್ತೀಚೆಗಷ್ಟೇ ಜೀನಿಯಸ್ ಮುತ್ತ ಅಂತ ಒಂದು ಬಂದಿತ್ತು, ಅದು ಕೂಡ ನೋಡಿ ಟೈಟಲ್ ತುಂಬಾನೇ ಡಿಫ್ರೆಂಟ್ ಇದೆ. Shourya ನಿಗೆ ಒಂದು ಅಪ್ಪನ ಸಿನಿಮಾ ನೋಡ್ಬೇಕು ಅಂದ್ರೆ ತುಂಬಾನೇ ಆಸಕ್ತಿ ಇರುತ್ತೆ. ಜೊತೆಗೆ ಒಂದು ಇಂಗ್ಲಿಷ್ ಮೂವೀಸ್ ಆಗಿರ್ಬೋದು, ಸೊ ವೀಕೆಂಡ್ ಅಲ್ಲಿ ಮತ್ತೆ ಈಗ ಕಂಪ್ಲೀಟ್ ಆಗಿ ಎಕ್ಸಾಮ್ ಇರುವಂತ ಕಾರಣ ಓದ್ಕೋತಾ ಇರೋದು. ಸೊ ಈ ರೀತಿ ಎಲ್ಲ ಕಂಪ್ಲೀಟ್ ಆಗಿ ವಿದ್ಯಾಭ್ಯಾಸದ ಕಡೆಗೆ ಜಾಸ್ತಿ ಗಮನ ಇದೆ ಒಂದು Shourya ಗೆ. ಬಹಳಷ್ಟು ಚೆನ್ನಾಗಿ ವ್ಯಾಸಂಗವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆಗಾಗ ತಂದೆಯೊಟ್ಟಿಗೆ ಆಚೆ ಹೋಗೋದು. ಮುಂಚೆ ಅಂದ್ರೆ Spandana ಅವರು ಟೇಕ್ ಕೇರ್ ಮಾಡ್ತಿದ್ರು, Vijay Raaghu ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಿದ್ರಲ್ಲ, ಸೊ ಹೀಗಾಗಿ. ಆದ್ರೆ ಈಗ Vijay Raaghu ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿದ್ರು ಸಹ ಮಗನನ್ನ ಒಂದು ಆಚೆ ಕರ್ಕೊಂಡು ಹೋಗೋದು, ಗಮನ ಹರಿಸ್ತಾರೆ. ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ, ಮನೆ ಮತ್ತೆ ಶೂಟಿಂಗ್ ಎರಡನ್ನೂ ಕೂಡ. ಸೊ ನಿಮ್ಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.